ನಮಸ್ಕಾರ ಸ್ನೇಹಿತರೆ, ಗುರುರಾಯರು, ಗುರು ಸಾರ್ವಭೌಮರು, ರಾಘವೇಂದ್ರ ಯತಿಗಳು, ಇವರ ಹೆಸರನ್ನು, ಇವರ ನಾಮವನ್ನು ನಾವು ಭಜಿಸಿದರೆ ಸಾಕು, ನಿಜಕ್ಕೂ ಕೂಡ ನಮ್ಮ ಕಷ್ಟಗಳೆಲ್ಲ ಮಂಜಿನಂತೆ ಕರಗೋದಂತೂ ಸತ್ಯ. ಹಾಗೆ ರಾಯರು ಅವರ ಜೀವನದುದ್ದಕ್ಕೂ ಕೂಡ ಭಕ್ತರಿಗಾಗಿ, ಅವರ ಮಕ್ಕಳಿಗಾಗಿ ಅವರ ಜೀವ ಜೀವನವನ್ನೇ ಅವರು ಮುಡುಪಾಗಿಟ್ಟಿದ್ದಾರೆ. ಅವರು ಗಳಿಸಿದಂತಹ ಪುಣ್ಯವೆಲ್ಲವನ್ನ ಕೂಡ ನಮಗಾಗಿ ಧಾರೆ ಎರೆಯುತ್ತಿದ್ದಾರೆ. ಅಂತಹ ಮಹಾಮಹಿಮರ ಬಗ್ಗೆ ನಾವು ಎಷ್ಟು ತಿಳ್ಕೊಂಡ್ರೂ ಸಾಕಾಗೋದೇ ಇಲ್ಲ. ಅವರ ಬಗ್ಗೆ ತಿಳಿತಾ ಹೋದರೆ ಇನ್ನೂ ಕುತೂಹಲ, ಇನ್ನೂ ಆಶ್ಚರ್ಯ, ನಮಗೆ ಇನ್ನೂ ಕೇಳಬೇಕು ಅನ್ನುವಂತಹ ಹಂಬಲ ಹುಟ್ಟೋದಂತೂ ನಿಜಕ್ಕೂ ಖಂಡಿತ. ಆದರೆ ಅಂತಹ ಮಹಾಮಹಿಮರನ್ನು ನಾವು ಇಂದಿಗೂ ಕೂಡ ಸ್ಮರಿಸ್ತೀವಿ, ಅವರನ್ನು ನೆನೆದು ನಮ್ಮ ಕಷ್ಟಗಳಿಗೆ ಹೇಳ್ತೀವಿ ಅಂತ ಹೇಳಿದಾಗ ಅಂತಹ ದೇವರು, ಅಂತಹ ಗುರುಗಳು, ಅಂತಹ ಮಹಾಮಹಿಮರು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು ನಮಗೆ ಸಿಕ್ಕಿರೋದು. ಏಕೆಂದರೆ ನಮ್ಮ ರಾಯರು ಅಷ್ಟು ಕೇಳಿದೆಲ್ಲವನ್ನ ಕೊಡುವಂತಹ ಕಾಮಧೇನು, ಕಲ್ಪವೃಕ್ಷ. ಅವರನ್ನು ಭಜಿಸಿದ್ರೆ ಸಾಕು, ನಮ್ಮ ಕಷ್ಟಗಳೆಲ್ಲವೂ ಕೂಡ ದೂರ ಆಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋದಲ್ಲಿ ರಾಯರ ಮಹಿಮೆ, ರಾಯರು ಅವರ ಜೀವನದಲ್ಲಿ ಮಾಡುತ್ತಿದ್ದಂತಹ ಗಟ್ಟಿಯಾದಂತಹ ನಿರ್ಧಾರಗಳು ಯಾವುದು, ಅವರು ಅವರ ದಾಂಪತ್ಯ ಜೀವನದಲ್ಲಿ, ಅವರ ಒಂದು ಸನ್ಯಾಸತ್ವದ ಜೀವನದಲ್ಲಿ ಯಾವೆಲ್ಲ ಗಟ್ಟಿ ನಿರ್ಧಾರವನ್ನು ಮಾಡಿದರು ಅಂತ ಹೇಳಿ ಇವತ್ತು ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಹೌದು, ರಾಯರು ಎಂತಹ ಗಟ್ಟಿ ನಿರ್ಧಾರವನ್ನು ಮಾಡಿದ್ರು ಅನ್ನೋದಕ್ಕೆ ಸಾಕ್ಷಿ ಎಂಬಂತೆ ಈ ಒಂದು ವಿಡಿಯೋ ಇದೆ ಸ್ನೇಹಿತರೆ. ಪೂರ್ವಾಶ್ರಮದಲ್ಲಿ ರಾಯರು ತಮ್ಮ ಹೆಂಡತಿ ಸರಸ್ವತಮ್ಮನವರನ್ನು ಕೇಳ್ತಾರಂತೆ, ನಮ್ಮಿಬ್ಬರಲ್ಲಿ ಯಾವುದರ ಮೇಲೆ ಪ್ರೇಮ, ದೇಹದ ಮೇಲ ಒಳಗಿದ್ದ ಜೀವದ ಮೇಲ ಅಂದಾಗ ಪತ್ನಿ ಹೇಳ್ತಾರೆ, ನನಗೆ ನಿನ್ ನಿಮ್ಮ ಮೇಲೆ ಪ್ರೇಮ ಇರುವುದು ನೀವು ಒಳ್ಳೆ ಜೀವರು ಅಂತ. ಹಾಗಾದರೆ ಜೀವಕ್ಕೆ ಸಾವಿಲ್ಲ, ದೇಹಕ್ಕೆ ಸಾವು. ಆಗ ರಾಯರು ವೆಂಕಟನಾಥರು ಹೇಳುತ್ತಾರೆ, ನಾನೇನಾದರೂ ಅಕಸ್ಮಾತ್ ಸತ್ತರೆ ನೀನು ಏನು ಮಾಡುತ್ತೀಯಾ ಅಂತ ಹೇಳಿ ಪತ್ನಿಯನ್ನು ಕೇಳ್ತಾರೆ. ಆಗ ಪತ್ನಿ ಸರಸ್ವತಮ್ಮನವರು ಹೇಳ್ತಾರೆ, ಆ ಕ್ಷಣ ನಾನು ಕೂಡ ಬದುಕಿರೋದಿಲ್ಲ, ಸಾಯ್ತೀನಿ ಅಂತ ಹೇಳಿ ಅವರು ಉತ್ತರವನ್ನು ಕೊಡ್ತಾರೆ. ಆಗ ರಾಯರು ಆಶ್ರಮ ಸೇರುವುದರ ಬಗ್ಗೆ ಹೆಂಡತಿಯ ಬಳಿ ದೀರ್ಘ ಸಂಭಾಷಣೆಯನ್ನು ಕೂಡ ನಡೆಸ್ತಾರೆ. ತುಂಬ ಪ್ರೀತಿ, ವಿಶ್ವಾಸ, ಗೌರವ ಗಂಡನ ಮೇಲೆ, ಅಂದರೆ ಸರಸ್ವತಮ್ಮನವರಿಗೆ ಅಷ್ಟೆಲ್ಲ ಪ್ರೀತಿ ವಿಶ್ವಾಸ ಇರುತ್ತೆ. ಹಾಗೆ ವೆಂಕಟನಾಥರಿಗೂ ಅಷ್ಟೇ ಪ್ರೀತಿ, ಸರಸ್ವತಮ್ಮನವರ ಮೇಲೆ ಅಷ್ಟೇ ಗೌರವ ಕೂಡ ಇತ್ತು. ಆಗ ಸರಸ್ವತಮ್ಮನವರನ್ನು ಕೇಳ್ತಾರೆ ಗುರುರಾಯರು, ಆಶ್ರಮ ಸೇರುವುದರ ಬಗ್ಗೆ ಪ್ರಸ್ತಾಪವನ್ನೇನೋ ಇಟ್ಟಿದ್ದಾರೆ. ಆಗ ಸರಸ್ವತಮ್ಮನವರು ಕೂಡ ಕೇಳ್ತಾರೆ ರಾಯರ ಬಳಿ, ನೀವು ಆಶ್ರಮ ಸೇರಿದ ಮೇಲೆ ನಿಮ್ಮನ್ನು ನಾನು ನೋಡಲು ಬರಬಹುದಾ ಅಂತ ಹೇಳಿ. ರಾಯರು ಅದು ಎಂದಿಗೂ ಕೂಡ ಸಾಧ್ಯವಿಲ್ಲ ಅಂತ ಹೇಳಿ ರಾಯರು ಹೇಳ್ತಾರೆ. ಅದು ಸಾಧ್ಯವಿಲ್ಲ, ಹೆಂಡತಿ ನೋಡಬಾರದು, ಅವಳ ಜೊತೆ ಇದ್ದ ಸಂಸಾರ ಮಾಡಿದ ಎಲ್ಲವೂ ಕೂಡ ನೆನಪಿಗೆ ಬರುತ್ತದೆ, ಸನ್ಯಾಸತ್ವಕ್ಕೆ ಭಂಗ ಆಗುತ್ತದೆ ಅಂತ ಹೇಳಿ ರಾಯರು ಹೇಳ್ತಾರೆ. ಸರಸ್ವತಮ್ಮನವರು ಒಂದು ನಿರ್ಧಾರಕ್ಕೆ ಬಂದಿರುತ್ತಾರೆ. ಮಗನಿಗೆ ಮುಂಜಿ ಮಾಡಿ ಅಣ್ಣನಿಗೆ ಒಪ್ಪಿಸಿ ಸನ್ಯಾಸ ಸ್ವೀಕರಿಸಿದ ಮೇಲೆ ಒಂದು ದಿನ ಗಂಡನು ತೊರೆದ ಗಂಡನು ತೊರೆದು ಜೀವಿಸಲಾಗದೆ ಸರಸ್ವತಮ್ಮನವರು ಕೂಡ ಬಾವಿಗೆ ಹಾರಿ ಪ್ರಾಣವನ್ನು ಬಿಡ್ತಾರೆ. ಇದನ್ನು ತಿಳಿದ ರಾಯರು ಸ್ವಲ್ಪವೂ ಕೂಡ ವಿಚಲಿತರಾಗದೆ, ನೋಡಿ ಸ್ನೇಹಿತರೆ, ನಮ್ಮ ರಾಯರು ಅವರು ದಾಂಪತ್ಯವನ್ನು ಮಾಡಿ ಮಾಡಿರುವಂತಹ ತಮ್ಮ ಹೆಂಡತಿಯನ್ನು, ಅಷ್ಟು ಪ್ರಾಣಕ್ಕೆ ಪ್ರಾಣವನ್ನು ಕೊಡುವಂತಹ ಹೆಂಡತಿಯನ್ನು ಅವರು ಕಳ್ಕೊಂಡ್ರೂ ಕೂಡ ಸ್ವಲ್ಪವೂ ಕೂಡ ವಿಚಲಿತರಾಗಲಿಲ್ಲ. ಯಾಕೆ ಅಂದರೆ ಅವರು ಮುಂದೊಂದು ದಿನ ನಮ್ಮಂತಹ ಉಲುಮಾನವರ ಕಷ್ಟಕ್ಕೆ, ಉಲುಮಾನವರ ಸೇವೆಗೆಂದೇ ಅವರು ದೇವರಾಗಲು ಬಯಸಿದ್ದರು ಅಂತ ಹೇಳಿ ಸ್ನೇಹಿತರೆ, ಆಗಲೂ ಕೂಡ ಸರಸ್ವತಮ್ಮನವರು ಪ್ರಾಣವನ್ನು ತೊರೆದ್ರು ಅಂತ ಹೇಳಿ ಅವರಿಗೆ ತಿಳಿದ್ರೂ ಕೂಡ ರಾಯರು ಸ್ವಲ್ಪವೂ ಕೂಡ ವಿಚಲಿತರಾಗಲಿಲ್ಲ. ಏನೂ ಮಾತನಾಡದೆ ನಾರಾಯಣ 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 ಅಂತ ಹೇಳಿ ಮೂರು ಬಾರಿ ಅಂದರಷ್ಟೆ. ಮರಣ ಭಗವಂತನ ಇಚ್ಛೆ ಎಂದು ರಾಯರು ತಿಳಿಯುತ್ತಾರೆ. ಎಷ್ಟೋ ಜನರು ಹೇಳುತ್ತಾರೆ ಮೂಢನಂಬಿಕೆ, ಅದೆಲ್ಲ ಪಿಶಾಚಿ ಎಲ್ಲ ಇರುವುದಿಲ್ಲ ಅಂತ ಹೇಳಿ. ಆದರೆ ಖಂಡಿತ ಬೇರೆಲ್ಲ ಮೂಢನಂಬಿಕೆಗಳು ಇವೆ. ಆದರೆ ಶಾಸ್ತ್ರದಲ್ಲಿ ಹೇಳಿರುವುದು ಪಿಶಾಚಿಗಳು ಇರುವುದು ಸತ್ಯವೆಂದು. ಪಿಶಾಚಿಯಾಗಿ ರಾಯರ ಕಣ್ಣಿಗೆ ಕಂಡಾಗ ಒಳ್ಳೆ ಹೆಂಡತಿ ಹೀಗೆ ಪ್ರೇತ ಜನ್ಮದಲ್ಲಿ ಇರಬಾರದು ಎಂದು ಹೆಂಡತಿಯಾಗಿದ್ದಾಗ ನೋಡಬಾರದು ನಿಜ, ಈಗ ಪ್ರೇತವಾಗಿ ಬಂದಿರುವಳು ಎಂದು ಕಮಂಡಲೋದಕದಿಂದ ಪಾದೋದಕವ ತಮ್ಮ ಕೈಯಿಂದ ಎರಚಿ ನೀರನ್ನು ಪ್ರೋಕ್ಷಣೆ ಮಾಡಿ ಹೆಂಡತಿಯ ಪ್ರೇತಾತ್ಮವನ್ನು ಹೋಗಿಸಿದರು. ಅದು ಅಂದಿನ ದಿನಕ್ಕೆ ಮಾತ್ರವಲ್ಲ, ಇಂದಿಗೂ ಮಂತ್ರಾಲಯದಲ್ಲಿ ಅಂದು ರಾಯರು ತಮ್ಮ ಕೈಯಿಂದ ಪಾದೋದಕದ ನೀರನ್ನು ಹಾಕಿದರು. ಇಂದು ರಾಯರ ಬೃಂದಾವನಕ್ಕೆ ಅಭಿಷೇಕ ಮಾಡಿದ ಪಾದೋದಕದ ನೀರನ್ನು ಹಾಕಿದರೆ ಒಂದಲ್ಲ ನೂರಾರು ಪಿಶಾಚಿಗಳು ಓಡಿ ಹೋಗಿವೆ. ಆದರೂ ಸುಧೀಂದ್ರ ತೀರ್ಥರ ಅಪ್ಪಣೆಯ ಮೇರೆಗೆ ವಾಗ್ದೇವಿಯ ಆಜ್ಞೆಯಂತೆ ಶ್ರೀ ಹರಿಯ ಇಚ್ಛೆಯಂತೆ ಮನುಕುಲವನ್ನು ಉದ್ಧಾರ ಮಾಡಲು ರಾಘವೇಂದ್ರ ಸ್ವಾಮಿಗಳ ಅವತಾರವಾಯಿತು. ಇನ್ನೊಂದು ವಿಷಯ ನನಗೆ ಪಂಡಿತರಿಂದ ತಿಳಿಯಿತು. ರಾಯರ ಪೂರ್ವಾಶ್ರಮದ ಪತ್ನಿ ಸರಸ್ವತಮ್ಮನವರು ಸುಧೀಂದ್ರ ತೀರ್ಥರ ಅಕ್ಕನ ಮಗಳು ಎಂದು.
ನೋಡಿದ್ರಲ್ವ ಸ್ನೇಹಿತರೆ, ರಾಯರು ಕೂಡ ಎಂತಹ ಗಟ್ಟಿ ನಿರ್ಧಾರವನ್ನು ಮಾಡಿದರು. ರಾಯರ ಕಷ್ಟ ಸುಖ, ಅವರಿಗೆ ದಾರಿದ್ರ್ಯ ಅನ್ನೋದು ಕೂಡ ಬಂದಾಗಲೂ ಕೂಡ ಹೆಂಡತಿ ಸರಸ್ವತಮ್ಮನವರು ಒಂದಿಷ್ಟು ಅವರಿಗೆ ಕೇಡನ್ನು ಬಯಸದೆ, ತೊಂದರೆಯನ್ನು ಕೊಡದೆ, ಅವರ ಒಂದು ಮನೋಭಿಷ್ಟೆಯನ್ನು ಅರಿತು ಅವರ ಜೊತೆ ಜೀವನವನ್ನು ಮಾಡ್ತಾರೆ. ಆದರೆ ಇವರು ತಮ್ಮ ಒಂದು ಸನ್ಯಾಸ ಸ್ವೀಕಾರದಿಂದ ಲೋಕ ಕಲ್ಯಾಣಾರ್ಥವಾಗಿ ನಾನು ಸನ್ಯಾಸವನ್ನು ಸ್ವೀಕಾರ ಮಾಡ್ತೀನಿ ಅಂತ ಹೇಳಿ ಬಯಸ್ದಾಗಲೂ ಕೂಡ ಅವರೂ ಕೂಡ ಅವರ ಒಲ್ಲದ ಮನಸ್ಸಿನಿಂದ ಒಪ್ಪಿದರೂ ತಮ್ಮ ಗಂಡನನ್ನು ಒಮ್ಮೆಯಾದರೂ ನೋಡಲೇಬೇಕು ಅನ್ನುವಂತಹ ಯಾವುದೇ ಪತ್ನಿಯಾದರೂ ಅಂತಹ ಆಸೆ ಇದ್ದೇ ಇರುತ್ತೆ. ಆದರೆ ರಾಯರು ಅದಕ್ಕೆ ಒಪ್ಪದ ಕಾರಣ, ಇನ್ನು ಮುಂದೆ ನನ್ನ ಗಂಡನನ್ನು ತೊರೆದು ನಾನು ಬದುಕಬೇಕು ಅನ್ನುವ ಕಾರಣಕ್ಕಾಗಿ ರಾಯರು ಸನ್ಯಾಸತ್ವ ಸ್ವೀಕರಿಸಿದ ಹಿನ್ನೆಲೆ ಅವರಿಗೂ ಕೂಡ ಬಹಳ ಮನಸ್ಸು ನೊಂದು ಅವರು ಬಾವಿಗೆ ಹಾರಿ ಪ್ರಾಣವನ್ನು ಬಿಡ್ತಾರೆ. ಅದನ್ನು ತಿಳಿದು ಕೂಡ ರಾಯರು ತುಂಬ ಧೈರ್ಯದಿಂದ ಮುಂದೆ ನಡೆಯಬೇಕಾದಂತಹ ಲೋಕ ಕಲ್ಯಾಣಾರ್ಥವಾಗಿ, ಜನಗಳ ಭವಿಷ್ಯಕ್ಕಾಗಿ ಒಂದು ಚೂರು ವಿಚಲಿತರಾಗದೇನೆ ರಾಯರು ಅವರ ಒಂದು ಕರ್ತವ್ಯವನ್ನು ನಿಭಾಯಿಸ್ತಾರೆ. ಅದನ್ನೇ ಗಟ್ಟಿ ನಿರ್ಧಾರವನ್ನು ಮಾಡಿ ಅವರು ತಮ್ಮ ಒಂದು ಜವಾಬ್ದಾರಿಗಳನ್ನೆಲ್ಲ ಅರಿತು ಯಾವ ಕಾರಣಕ್ಕೂ ಸನ್ಯಾಸತ್ವ ಸ್ವೀಕರಿಸಿದ ಮೇಲೆ ಯಾವುದರ ಮೇಲೂ ವ್ಯಾಮೋಹ ಇಲ್ಲದಂತೆ ಜೀವಿಸಿದರು ಅನ್ನುವುದಕ್ಕೆ ಇದು ಕೂಡ ಒಂದು ಸಾಕ್ಷಿ ಅಲ್ವಾ ಸ್ನೇಹಿತರೆ. ರಾಯರಂತೆ ನಾವು ಬದುಕೋಕ್ಕಾಗದೆ ಹೋದರೂ ರಾಯರ ಜೀವನದಲ್ಲಿ ನಡೆದಿರುವಂತಹ ಕೆಲವೊಂದು ಘಟನೆಗಳನ್ನು ನಾವು ಅನುಸರಿಸಿದ್ರೆ ನಿಜಕ್ಕೂ ಕೂಡ ರಾಯರ ಆಶೀರ್ವಾದ, ಅನುಗ್ರಹ ನಾವು ಪಡ್ಕೊಳ್ಳೋದ್ರಲ್ಲಿ ಯಾವುದೇ ಸಂಶಯವಿಲ್ಲ ಸ್ನೇಹಿತರೆ. ನೋಡಿದ್ರಲ್ವಾ, ನಮ್ಮ ರಾಯರು ಎಷ್ಟು ಕರುಣಾಮಯಿಗಳು. ನಮಗಾಗಿ ಅವರ ಜೀವನದುದ್ದಕ್ಕೂ ಕೂಡ ಅವರು ನಮಗಾಗಿ ಜೀವಿಸ್ತಾ ಬಂದಿದ್ದಾರೆ ಸ್ನೇಹಿತರೆ. ಇಂತಹ ಮಹಾಮಹಿಮರ ಇನ್ನಷ್ಟು ಕತೆಗಳು, ಇನ್ನಷ್ಟು ಪವಾಡಗಳನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿದುಕೊಳ್ತಾ ಹೋಗೋಣ ಸ್ನೇಹಿತರೆ. ಇಂದಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಶುಭ ದಿನ.